ಟೈಮ್ ಅಂದರೆ ಏನು?
ಎಲ್ಲ ಮಕ್ಕಳಿಗೆಲ್ಲ ಅದೇ ಥರ ಕಲಿಸಿದ್ದು.
ಇವಾಗ್ಲೂ
ಇವಾಗ ಟೈಮ್ ಬಂದ್ರೆ
ಎಲ್ಲೂ ಕಳಿಸ್ತಿರ್ಲಿಲ್ಲ ಅಲ್ಲಮ್ಮ ನೀನು?
ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದು, ಮನೆಯಲ್ಲೇ ಇರ್ತಾರೆ.
ಏನೇ ಒಂದು ನ್ಯೂ ಇಯರ್ ಆಗಲಿ, ಏನೇ ಆಗಲಿ ಮನೆ.
ಹಾಂ, ಮೊಬೈಲ್ ಬೇಕಂತಾರೆ ಇವಾಗ, ಕೈಗೆ
ಹಾಂ, ಮೊಬೈಲು. ಇವಾಗ ಆ ಮೊಬೈಲಿಂದ ಸುಮಾರು ಟೈಮ್ ವೇಸ್ಟ್ ಆಗ್ತಾ ಇದೆ.
ವೇಸ್ಟ್ ಆಗುತ್ತೆ.
ಪೂಜೆ ಎಲ್ಲ ರೆಡಿ ಆಯ್ತಮ್ಮ?
ಹ್ಞೂ, ನಾ ಎಲ್ಲ ರೆಡಿ ಆಗಿದೆ.
ಹಾಂ, ಮಾಡ್ತಾ ಇದ್ದಾನೆ ಅಣ್ಣ ಅಲ್ಲಿ.
ಮಗ ಈಶ್ವರ ಮಾಡ್ತಾನೆ ಲಿಂಗ.
ಹ್ಞೂ, ಐದು ಗಂಟೆ ಯಾಕೋ ಇವತ್ತು ಬೇಗ ಮಾಡ್ತಾ ಇದ್ದಾರೆ.
ನಾಲ್ಕು ಮುಕ್ಕಾಲು. ಹಾಂ, ಸ್ವಲ್ಪ ಬೇಗನೆ ಅವರು ಒಬ್ಬರ ಬಂದಿದ್ದಾರೆ.
ಹಾಂ ಹಾಂ
ನಮ್ಮ ದೊಡ್ಡ ಸೊಸೆ ತಂಗಿ ಬಂದಾಳೆ, ಅವರು ಬೇಗ ಪೂಜೆ ಮುಗಿಸ್ಕೊಂಡು ಹೋಗ್ತಾರಂತೆ.
ಹ್ಞೂ. ಓ, ಊರಿಂದ ಬಂದಿದ್ದಾರೆ. ಲಾಸ್ಟ್ ವೀಕು ಒಬ್ಬರು ಶಿವಮೊಗ್ಗದಿಂದ ಬಂದಿದ್ದರು.
ಅಜ್ಜಂಪುರ, ಇವತ್ತು ಅಜ್ಜಂಪುರದಿಂದ ಬಂದಿದ್ದಾರೆ.
ಹ್ಞೂ
ಅದಕ್ಕೆ ಅವರು ಬಂದಿದ್ದಾರಲ್ಲ, ಮತ್ತು ಅವ್ರ ಪಾಪ ಮಕ್ಕಳು ಕರ್ಕೊಂಡು ಹೋಗೋದಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಸ್ನಾನ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಬೇಗ ಮಾಡ್ತಾ ಇದ್ದಾರೆ ಅಣ್ಣ.
ನಾನು ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ ಅವರು ಇವಾಗ.
ಹ್ಞೂ ಹ್ಞೂ. ಅಮ್ಮ, ಇನ್ನೊಂದು ಟೈಮ್ ಅಂದರೆ ಏನು?
ಹಾಂ, ಟೈಮ್ ಅಂದರೆ ಟೈಮ್ ಸಲುವಾಗಿ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಎಲ್ಲ ಡ್ಯೂಟಿಗೆ ಹೋಗಲಿ, ಎಲ್ಲ ಮನೆ ಕೆಲಸನೇ ಆಗಲಿ, ಟೈಮ್ ಟು ಟೈಮ್ ಮಾಡಿದ್ರೆ ಅದು ಟೈಮ್ ವೇಸ್ಟ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ. ಒಂದು ಕ್ಷಣನೂ ವೇಸ್ಟ್ ಮಾಡಬಾರ್ದು.
ಹಾಂ, ಈಗ ಮಾಡಬೇಕಂದ್ರೆ ಅದು ಮಾಡೇ ಬಿಡಬೇಕು.
ಹ್ಞೂ.
ಅಲ್ಲೇ ಆ ಟೈಮ್ ಸರಿಯಾಗಿ ಹೋಗ್ಬೇಕಂದ್ರೆ ಹೋಗಬೇಕು.
ಯಾಕೆ ಕೇಳ್ತಾ ಇದ್ದೀನಿ ನಿನಗೆ ಅಂತಂದರೆ, ಸೊ ಅಣ್ಣವರು ಓದಿ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ಲ, ಸೊ ಅಲ್ಲಿ ನಿನ್ನ ಟೈಮ್ ಪ್ರಕಾರ ಎಂಟು ಗಂಟೆಗೆ ಹೋಗಬೇಕು ಅಂದರೆ ಹೋಗಬೇಕು.
ಹಾಂ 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 ಎಂಟು ಗಂಟೆ, ಹಾಂ ಹಾಂ ಎಂಟು ಎಂಟೂವರೆ ಅಂದರೆ ಹೋಗ್ಬಿಡ್ತೀರ ಅಂಗಡಿಗೆ.
ಎಲ್ಲ ಅಣ್ಣಂದ್ರಿಗೂ ಹಾಗೆ ಕಲ್ಸಿದ್ ನೀನು.
ಹಾಂ, ನಾನು ಎಲ್ಲ ಮಕ್ಕಳಿಗೆಲ್ಲ ಅದೇ ಥರ ಕಲಿಸಿದ್ದು.
ಇವಾಗ್ಲೂ.
ಇವಾಗ ಟೈಮ್ ಅಂದರೆ ಟೈಮು, ಯಾರ ಹತ್ರ ಅನಿಸ್ಕೋಬಾರದು.
ಹ್ಞೂ, ಹೌದು, ಅದು ಮೇನು.
ಹಾಂ, ನಾವು ಹೋಗ್ತೀವಂದರೆ ಅಲ್ಲಿ ಕರೆಕ್ಟಾಗಿ ಹೋಗಬೇಕು.
ಹೌದು,
ಒಂದು ಮಾತ್ರ ಮಾತು ಅನಿಸ್ಕೋಬಾರ್ದು ಅವ್ರ ಹತ್ರ.
ಅನ್ಸ್ಕೋಬಾರ್ದು.
ನಾನು ಹಂಗೆ ಬೆಳೆಸಿರೋದು ಹಾಗೆ, ಇವಾಗಲೂ ಅವ್ರು ಮಾಡ್ತಿರೋದು ಹಾಗೆ.
ಹ್ಞೂ. ಹಾಂ, ಸೊ ಇವಾಗಲೂ ನಿನ್ನ ಪ್ರಕಾರನೇ ಹೋಗ್ತಾ ಇದ್ದಾರೆ ಅಣ್ಣಂದರು.
ಹಾಂ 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 ಇವಾಗಲೂ
ಅದು ನನಗೆ ತುಂಬ ಖುಷಿ. ನಾನು ಯೋಚನೆ ಮಾಡ್ತಾ ಇದ್ದೆ, ಅಮ್ಮ ಎಲ್ಲರಿಗೂ ಟೈಮ್ ಟೈಮ್ ಮೇಂಟೈನ್ ಮಾಡೋದು ತುಂಬ ಚೆನ್ನಾಗಿ ಕಲಿಸಿದ್ದೀರಾ.
ಹಾಂ
ಸೊ ಅಣ್ಣಂದರು ಕೆಲಸಕ್ಕೆ ಸ್ವಲ್ಪ ಒಂದು ಹತ್ತು ನಿಮಿಷ ಕಾಲು ಗಂಟೆ ಲೇಟ್ ಆಗಂಗಿಲ್ಲ, ಹೋಗಬೇಕು.
ಇಲ್ಲ ಇಲ್ಲ, ಆ ಟೈಮಿಗೆ ಹೋಗ್ಬಿಡ್ಬೇಕು ಅವರು. ಮತ್ತು ರಾತ್ರಿ ರಾತ್ರಿನೂ ಅಷ್ಟೇ ಎಂಟೂವರೆಗೆ ಬಂದುಬಿಡ್ತಿದ್ರು.
ಲೈಫಲ್ಲಿ. ಹಾಂ, ಎಲ್ಲೂ ಕಳಿಸ್ತಿರ್ಲಿಲ್ಲ ಅಲ್ಲಮ್ಮ ನೀನು?
ಅಂದರೆ ಏನೋ ಯಾವ ಪಾರ್ಟಿ ಅದು ಇಲ್ಲ ವೇಸ್ಟ್ ಎಲ್ಲ. ನನ್ನ ಮಕ್ಕಳು ಐದು ಜನ ಇದ್ದರೂ ಅಷ್ಟೇ, ಎಲ್ಲೂ ಒಂದು ಎಂಥ ಚಟಗಳು, ಮತ್ತು ಎಲ್ಲೋ ಅಲ್ಲಿ ಹೋಗಿ ಕೂತ್ಕೊಂಡೆ, ಆ ಹುಡುಗ್ರ ಹತ್ರ ಹೋದೆ, ಫಿಲಮಿಗೆ ಹೋದೆ, ಅವೆಲ್ಲ ಇಲ್ಲೇ ಇಲ್ಲ.
ಹ್ಞೂ. ಫಿಲಮಿಗೆ ಹೋದೆ,
ಏನಿದ್ರು ಮನೆಯಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳೋದು, ಮನೆಯಲ್ಲೇ ಇರ್ತಾರೆ.
ಏನೇ ಒಂದು ನ್ಯೂ ಇಯರ್ ಆಗಲಿ ಏನೇ ಆಗಲಿ ಮನೆಯಲ್ಲೇ ಮಾಡ್ತಾ ಮನೆಯಲ್ಲೇ ಮಾಡ್ತಿದ್ದಿದ್ದು.
ಹಾಂ, ಮನೆಯಲ್ಲೇ ಯಾವ ಪಾರ್ಟಿಗಳು, ಅದು ಹೊಳೆ ಹೋಗೋದು ಸ್ನಾನಕ್ಕೆ, ಅದು ಹುಡುಗರ ಜೊತೆ ಹೋಗೋದು, ಅದೇನು ಇಲ್ಲ ಎಲ್ಲ.
ಆದರೂ ಹೇಳಮ್ಮ, ಇವಾಗಿನ ಮಕ್ಕಳು ಕೇಳಲ್ಲ.
ಹಾಂ, ಇವಾಗಿನ ಮಕ್ಕಳು ಮೊಬೈಲ್ ಬೇಕಂತಾರೆ ಇವಾಗ, ಕೈಗೆ
ಹಾಂ, ಮೊಬೈಲು. ಇವಾಗ ಆ ಮೊಬೈಲಿಂದ ಸುಮಾರು ಟೈಮ್ ವೇಸ್ಟ್ ಆಗ್ತಾ ಇದೆ.
ವೇಸ್ಟ್ ಆಗುತ್ತೆ, ಕಣ್ಣುಗಳೂ ಅಪಾಯ ಅಂತಾರೆ.
ಹೌದೌದು, ಮೇನಾಗಿ ಕಣ್ಣಂತೂ ಹೋಗ್ತಾನೆ ಇದ್ದಾವೆ ಸುಮಾರು ಜನ ಕಣ್ಣು ಕೇಳಿ.
ಆದರೂ ಕೇಳಲ್ಲ. ಹಾಂ, ಆದರೂ ಕೇಳಲ್ಲ ಮಕ್ಕಳು, ಎಲ್ಲ ಮೊಬೈಲೇ ಬೇಕಂತಾರೆ ಅವರು.
ಹೌದೌದು.
ಅವ್ರಿಗೆ ಅದೇ ಅದು ಅದೇ ಲೈಫ್ ಆಗ್ಬಿಟ್ಟಿದೆ ಇವಾಗ.
ಅದೇ ಲೈಫ್ ಆಗ್ಬಿಟ್ಟಿದೆ.
ಮೊಬೈಲಿಂದೇ ಲೈಫು. ನಾವಿಲ್ಲಪ್ಪ ನಮ್ಮ ಮಕ್ಕಳಿಗೆ ಟೈಮ್.
ಅಮ್ಮ, ನೀನು ಇವಾಗಲೂ ಅಷ್ಟೇ ಒಂದು ಈ ಟೈಮಿಗೆ ಬೆಳಗ್ಗೆ ಮಾಡಬೇಕು ಮಾಡಬೇಕು.
ನಾವು ನಾನು ಇವಾಗಾದ್ರೂ ಅಷ್ಟೇ, ನಾನು ಬೆಳಗ್ಗೆ ಐದು ಐದುವರೆಗೆ ಎದ್ದುಬಿಟ್ರೆ ನನ್ನ ಮಗ ಎದ್ದು, ಅವನು ಇವಾಗ ಕೆಲಸದವಳು ಬರ್ತಾ ಇಲ್ಲ, ಈಗ ಅವನೇ ಎದ್ದು ಕಸ ಹೊಡೆದು ನೆಲ ಒರೆಸ್ಕೊಂಡು ಇವತ್ತು ಪೂಜೆದ ಎಲ್ಲ ಮಾಡ್ದ.
ಹಾಂ ಹಾಂ ನೀವು
ನಾನು ಸ್ನಾನ ಮಾಡ್ಕೊಂಬಂದು ಎಲ್ಲ ಪೂಜೆ ಪೂಜೆ ಮಾಡಿದೆ.
ಹ್ಞೂ
ಆಮೇಲೆ ಎಲ್ಲ ಜೋಡಿಸ್ಕೊಟ್ಟೆ ಅವನಿಗೆ.
ಹ್ಞೂ
ಇವಾಗ ಅವನು ಸ್ನಾನ ಮಾಡ್ದ, ಮಾರ್ಕೆಟ್ಗೆ ಹೋಗ್ಬಂದ, ಸ್ವಲ್ಪ ಹೂವು ಅದು ಎಲ್ಲ ತೊಗೊಂಬಂದ.
ಹ್ಞೂ ಹ್ಞೂ ಸೊ ನೀವು ನಿಮಗೆ ಸುಸ್ತಾಗ್ತಾ ಇದ್ರೂ ಆ ಕೆಲಸ ಆಮೇಲೆ ಮಾಡೋಣ ಅಂತ ನೆಗ್ಲೆಕ್ಟ್ ಮಾಡಲ್ಲ.
ನಾ ಇಲ್ಲ ಇಲ್ಲ, ನನಗೆ ಆಗ್ಬೇಕಾದ್ರೆ ಆಗ್ಬಿಡ್ಬೇಕು.
ನಿಮ್ಗೇನೇ ಸುಸ್ತಾಗ್ತಾ ಇರಲಿ, ಒಟ್ಟು ಕೆಲಸ ಮುಗಿಸ್ಕೊಂಡು.
ಹಾಂ, ನನ್ನ ಕೆಲಸ ಅಂದ್ರೆ ಅದು ಫಸ್ಟ್ ಕೆಲಸ, ಆಮೇಲೆ ರೆಸ್ಟ್ ಆಗಿ ಆ ಥರ.
ಸೊ ಈಗಿನ ಜನ್ರೇಷನ್ ಮಕ್ಕಳಿಗೆ ನಿಮಗೆ ನೀವು ಏನಾದರೂ ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ಚೆನ್ನಾಗಿ ಓದ್ರಿ, ಚೆನ್ನಾಗಿ ಓದಬೇಕು.
ಹಾಂ,
ಇವಾಗ ಲೈಫ್ ಚೆನ್ನಾಗಿರ್ಬೇಕಂದ್ರೆ ಚೆನ್ನಾಗಿ ಓದಿ ಮುಂದೆ ಹೋಗಬೇಕು.
ಹೌದು.
ಅವ ಅದೇ ಲೈಫು.
ಹ್ಞೂ.
ಆಟ ಆಡಿದ್ರೆ ಎಲ್ಲ ಅದು ಎದಕ್ಕೆ ಬರ್ತಿದ್ವು? ನಾವು ಚೆನ್ನಾಗಿ ಓದ್ಕೊಂಡು.
ಸೊ ಇವಾಗ ಆ್ಯಕ್ಟಿವಿಟಿ ಆಟಾಡ್ತಾರೆ ಅಂದರೆ ಅದು ನಮ್ಮ ಥರ ಕುಂಟೆಬಿಲ್ಲೆ ಆಟ ಆಡಿದ್ರು ಅದು ಇಲ್ಲ.
ಆ ಆ ಆಟ ಇಲ್ಲೇ ಇಲ್ಲ ಇವಾಗ.
ಇಲ್ಲ ಅದು.
ನಾವು ಮೊದಲು ಥರ ಕುಂಟಪಿಲ್ಲೆ ಅದು.
ಸೊ ಪ್ರತಿ ಒಂದು ಮಕ್ಕಳು ಫೋನ್ ಹಿಡ್ಕೊಂಡು ಕೂಡ್ತಾರೆ. ಸೊ ಅವ್ರಿಗೆ ಅದನ್ನು ಅವಾಯ್ಡ್ ಮಾಡಿಸ್ರಿ.
ಹಾಂ, ಎಲ್ಲರೂ ಒಂದು ಮೂಲೆ ಕುತ್ಕೊಂಡ್ಬಿಟ್ರೆ ಮೊಬೈಲ್ ಹಿಡ್ಕೊಂಡು ಅದು ಅವ್ರು ಇದಾರೋ ಇಲ್ಲ ಅನ್ಬೇಕು, ಆ ಥರ ಕುತ್ಕೊಂಡಿರ್ತಾರೆ.
ಹೌದು. ಹಾಂ, ಅದೆಲ್ಲ ನಿಮಗೆ ಇಷ್ಟ ಆಗಲ್ಲ ಅಲ್ಲಮ್ಮ?
ನಾವೆಲ್ಲ ಅವಾಗೆಲ್ಲ ಇಲ್ಲ ಕುಂಟಪಿಲ್ಲೆ. ಹಾಂ ಹಾಂ, ವೇಸ್ಟ್ ಅವೆಲ್ಲ, ಏನು ಮಾಡ್ಬೇಕು ನಾವು?
ಅದೆಲ್ಲ ಟೈಮ್ ವೇಸ್ಟೇ ಮತ್ತೆ. ಒಂದು ಓದೋದ್ರಲ್ಲೂ ಅವ್ರಿಗೆ ಇಂಟ್ ಆಸಕ್ತಿ ಇರಲ್ಲ.
ಓದೋದ್ರೆಲ್ಲ ಇಲ್ಲ, ಬರೀ ಮೊಬೈಲು ಮೊಬೈಲ್ ನೋಡ್ಕೊಂತಾರೆ ಇರ್ತಾರೆ ಅಷ್ಟೇ.
ಮೊಬೈಲು. ಸೊ ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಂಟೆಗಳು ನಮಗೆ ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ.
ಹಾಂ, ಹೌದು. ನಾನು ಇವಾಗಾದ್ರೂ ಅಷ್ಟೇಪ್ಪ, ನನ್ನ ಮಕ್ಕಳು ಕರೆಕ್ಟಾಗಿ ಟೈಮ್ ಟು ಟೈಮ್ ಹೋಗ್ಬಿಟ್ರೆ ಯಾಕೆ ಹೋಗಿಲ್ಲ ಇಲ್ಲ ಅಂತೆ.
ಅದಕ್ಕೆ ಅಣ್ಣಂದ್ರೆ ಎಲ್ಲ ಅಷ್ಟು ಚೆನ್ನಾಗೇ ಪಾಲನೆ ಮಾಡಿದ್ದಾರೆ.
ವಾ ಅದೇ ನಾನು ಏನು ಕಲ್ಸಿದ್ನೋ ಅದೇ ಪಾಲನೆ ಮಾಡ್ತಿರ್ತಾರೆ ಮಕ್ಕಳು.
ಸೊ ಐದು ಜನಕ್ಕೂ ಐದು ಜನನೂ ಅಷ್ಟೇ, ಎಲ್ಲೂ ನೆಗ್ಲೆಕ್ಟ್ ಮಾಡಲ್ಲ ಪಾಪ.
ಹಾಂ ಹಾಂ, ಎಲ್ಲ ವೇಸ್ಟ್, ಎಲ್ಲೂ ಹೋಗೋದೇ ಇಲ್ಲ.
ಹ್ಞೂ.
ಅವ್ರ ಮನೆ ಆಯಿತು, ಅಂಗಡಿ ಆಯಿತು, ನಮ್ಮ ಬೆಂಗಳೂರು ಮಗ ಆಫೀಸ್ ಆಯಿತು, ಮನೆ ಆಯಿತು.
ಅಣ್ಣ ಜರ್ನಿ ಮಾಡ್ಕೊಂಡೋದ್ರು ಬೆಳಗ್ಗೆ ಎದ್ದು ಹೋಗ್ತಾರೆ.
ಬೆಳಗ್ಗೆ ಜರ್ನಿ ಮಾಡ್ಕೊಂಡು ಹೋದ್ರೂ ಅವ್ನು ಬೆಳಗ್ಗೆ ಮತ್ತೆ ಎದ್ದು ಆಫೀಸ್ ಹೋಗ್ತಾನೆ.
ಬೆಂಗಳೂರಣ್ಣ.
ಆ ಬೆಂಗಳೂರಣ್ಣ, ಬೆಂಗಳೂರು ಅವರು ಅವ್ರಿಗೆ ಎಲ್ಲರೂ ಇನ್ನೂ ಅಯ್ಯೋ ಕಿರಣ ಭಾಳ ಗಟ್ಟಿ ಅಂತಾರೆ ಒಂಥರ.
ಹೌದು ಹೌದು.
ಎಷ್ಟು ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಹೋದ್ರು ಬೆಳಗ್ಗೆ ಎದ್ದು ಆಫೀಸ್ ಹೋಗ್ತಾರೆ.
ಅಂದರೆ ಎಲ್ಲ ಅಣ್ಣಂದರು ಅಷ್ಟೇ ಟೈಮ್ ಮೇಂಟೈನ್ ಮಾಡ್ತಾರೆ. ಬಟ್ ಕಿರಣ್ ಅಣ್ಣ ಊರಿಗೆ ಬಂದು ಮತ್ತೆ ಹೋದರೆ, ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಹೋದ್ರೂ ಮತ್ತೆ ಏಳು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ಹೋಗ್ತಾರೆ.
ಹಾಂ ಹಾಂ, ಮತ್ತೆ ಹೋಗ್ತಾರೆ. ಏಳು, ಹಾಂ, ಎಂಟೂವರೆ ಒಂಬತ್ತಕ್ಕೆ ಹೋಗ್ಬಿಡ್ತಾರೆ.
ಸೊ ಅಣ್ಣ ಅಂತೂ ಒಂದು ಮಿನ್ ನಿಮಿಷನೂ ವೇಸ್ಟ್ ಮಾಡಲ್ಲ ಟೈಮು ಕಿರಣಣ್ಣ.
ಹಾಂ ಹಾಂ ಹಾಂ, ಇಲ್ಲ ಪಾಪ ಅವ್ರಿಗೆ ರೆಸ್ಟೇ ಇರಲ್ಲ ಅವ್ರಿಗೆ.
ರೆಸ್ಟೇ ಇರಲ್ಲ.
ಹೌದು,
ನಾನಂತೂ ಅದು ಹೆಂಗೆ ಅಣ್ಣ ಹೆಂಗೆ ಹೋಗ್ತೀರಾ ಅಂತೀನಿ.
ರೆಸ್ಟೇ ಇಲ್ಲ ಅವ್ರಿಗೆ.
ಸೊ ರೆಸ್ಟು ಅಂತ ಕೂತ್ಕೊಂಡ್ರೆ ನಾವು ಕುತ್ಕೊಂಡು ತಿನ್ನೋ ವಯಸ್ಸಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ.
ಹಾಂ, ಮನೆಗಿದ್ರೂ ಕೆಲಸ ಮಾಡ್ಕೊತ
ಹಾಗಾಗಿ ನಮ್ಮ ವಯಸ್ಸಲ್ಲಿ ನಾವು ಚೆನ್ನಾಗಿ ದುಡಿಬೇಕು ಅಲ್ಲ ನಮ್ಮ?
ದುಡಿಬೇಕು. ವಯಸ್ಸಿದ್ದಾಗ ಚೆನ್ನಾಗಿ ದುಡಿಬೇಕು ಅನ್ನೋದೇ ಒಂದು ಇದು.
ಹೌದೌದು. ಹ್ಞೂ.
ಅವ್ರು ವಯಸ್ಸು ಆದಮೇಲೆ ಇದೇ ಐತೆ ರೆಸ್ಟು ಅದು ಇದು ಅಂತ ಗಟ್ಟಿ.
ಹೌದು. ನಾವು ಚೆನ್ನಾಗಿ ಮೈ ಬಗ್ಸಿ ದುಡಿಯೋ ಟೈಮಲ್ಲಿ ಕುತ್ಕೋಬಾರ್ದು, ಆಯಿತಾ?
ಹಾಂ ಹಾಂ, ಹೌದೌದು. ಹ್ಞೂ,
ಸೊ ನಮಗೆ ಐವತ್ತು ಅರವತ್ತು ವರ್ಷ ಆದರೆ ಸೊ ಅವಾಗ ನಮಗೆ ಶಕ್ತಿ ಇರಲ್ಲ ಕೆಲಸ ಮಾಡಲಿಕ್ಕೆ.
ಹಾಂ,
ಸೊ ಎಷ್ಟೋ ನಾವು ದುಡ್ಡನ್ನು ಅರ್ನ್ ಮಾಡಬೇಕು. ಅಮ್ಮ, ದುಡ್ಡು ಉಳಿತಾಯ ಬಗ್ಗೆ.
ದುಡ್ಡು ಉಳಿತಾಯ ಮಾಡ್ಬೇಕು ನಾವು ಎಷ್ಟೋ ಆದ್ರೂ ಒಂದು.
ಅಮ್ಮ, ನೀನು ಉಳಿತಾಯ ಮಾಡ್ತಾ ಇದ್ದಲ್ಲ
ನಾನು ಇನ್ನು ಸಣ್ಣವಳಿದ್ದಾಗಲೂ ಉಳಿತಾಯ ಮಾಡ್ತೀನಿ.
ಅಲ್ವಾ? ಸೊ ಐದು ಜನಕ್ಕೂ ಸರ ಎಲ್ಲ ಚೈನ್ ಸರ.
ಹಾಂ, ಎಲ್ಲ ಐದು ಮಕ್ಕಳಿಗೆ ಐದು ಚೈನ್ ಸರ ಮಾಡಿಸಿದ್ದೆ, ಐದು ಜನಕ್ಕೆ ಐದು ಉಂಗುರ ಮಾಡಿಸಿದ್ದೆ. ನಾನು ಮಕ್ಕಳ ನಾನು ಉಳಿತಾಯ ಅಂದರೆ ಭಾಳ.
ಮನೆ ಜವಾಬ್ದಾರಿ ಎಲ್ಲ ಅಪ್ಪ ನಿಂಗೆ ಕೊಟ್ಟಿದ್ರಲ್ಲ ನಾವು.
ಹಾಂ, ನಾನೇ ಎಲ್ಲ.
ಸೊ ಅದರಲ್ಲೇ ನೀನು ಉಳಿಸ್ಕೊಂಬಿಟ್ಟು ಎಲ್ರಿಗೂ ಐದು ಜನ ಮತ್ತು ನಾನೊಬ್ಳು ಆರು, ಆರು ಜನಕ್ಕೂ ಗೋಲ್ಡ್ ಬಂಗಾರದ ಚೈನ್.
ಹಾಂ, ಹೌದು, ಆರು ಜನ ಮಕ್ಕಳಿಗೆ ಸ್ಕೂಲ್ ಸೇರ್ಸೋದಾಗಲಿ, ಅವ್ರಿಗೆ ಏನು ಎಲ್ಲ ಸಣ್ಣ ಮಾರ್ಕೆಟ್ ಎಲ್ಲ ನಾನೇ.
ಹೌದು.
ಅವ್ರೇನು ದುಡ್ಕೊಂಬಂದು ನನ್ನ ಕೈಗೆ ಕೊಡೋದಷ್ಟೆ.
ಆವಾಗ ನೀವು ಎಲ್ಲೂ ರೆಸ್ಟ್ ಮಾಡ್ತಾ ಇರಲಿಲ್ಲ ಅಲ್ಲ ಅಮ್ಮ?
ಅವಾಗೂ ಇಲ್ಲ, ಇವಾಗ ಇಲ್ಲ.
ಇವಾಗೂ ಇಲ್ಲ, ಇವಾಗೂ ಕೈ ಕೆಲಸ ಮಾಡ್ತೀರಾ?
ಇವಾಗ ಇವಾಗ ಕೆಲಸ ಕೈ ಕೆಲಸ. ಅವನು ನಾಗ ಬ ಬ್ಲೌಸ್ ಹೊಲ್ಕೊಡ್ತಾನೆ, ನಾನು ಕುತ್ಕೊಂಡು ಬ್ಲಾ ಹುಕ್ಸು ಹೆಮ್ಮಿಂಗು ಸೀರೆ ಫಾಲ್ಸು ಫಿನಿಶಿಂಗು ಹಾಂ ಕೊಡ್ತಾರೆ.
ಹಾಂ, ಅದು ನಿಮಗೆ ದುಡ್ಡು ಕೊಡ್ತಾರೆ ತಿಂಗ್ಳಿಗೆ ಇಷ್ಟ ಆದಮೇಲೆ ನೀವು ಅದನ್ನು ಇಳಿಸ್ಕೋತೀರಾ.
ಹಾಂ ಹಾಂ, ಇಸ್ಕೊಡ್ತಾರೆ.
ಅದನ್ನು ಸೇವ್ ಮಾಡ್ತೀರಾ, ಖರ್ಚು ಮಾಡ್ತೀರಾ?
ಅದಾಗೆ ಸೇವ್ ಮಾಡ್ತೀನಿ, ಖರ್ಚು ಸೇವ್ ಮಾಡ್ತೀನಿ. ಸೇವ್ ಮಾಡಿ ಒಂದು ದೀಪ ತೊಗೊಂಡಿದ್ದೀನಿ ಒಂದು ಜೊತೆ ಬೆಳ್ಳಿ ದೀಪ ತೊಗೊಂಡಿದ್ದೀನಿ.
ಬೆ ಬೆಳ್ಳಿ ದೀಪ. ಹ್ಞೂ ಹ್ಞೂ.
ನಾನು ಹಾಗೆ ಸುಮ್ಮನೆ ವೇಸ್ಟ್ ಅದು ತೊಗೊಂಡೆ ಇದು ತೊಗೊಂಡೆ ಅದು ವೇಸ್ಟ್ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಮಾಡಬಾರ್ದು. ಅದಕ್ಕೆ ನೀವು ಟೈಮನ್ನು ತುಂಬ ಡೀಪಾಗಿ ತೊಗೊಂಡಿರೋದಕ್ಕೆ ಇವಾಗ ಈ ಈ ಲೆವೆಲಿಗೆ ಇದ್ದೀರಾ ಅಂತಂದರೆ, ಸೊ ಅದು ಟೈಮೇ.
ಹಾಂ ಹಾಂ ಹಾಂ, ಟೈಮು.
ಆ ಟೈಮಲ್ಲಿ ನೀವು ವೇಸ್ಟ್ ಮಾಡಿಲ್ದಕ್ಕೆ.
ಹ್ಞೂ, ನಾನು ಅದು ಮಾಡಬೇಕಂದ್ರೆ ಮಾಡೇ ಮುಗಿಸೆ ಅದು ಬೇ ಅದು ಬೇರೆ ಕೆಲಸ, ಹಾಗೆ ಆ ಥರ.
ಹ್ಞೂ ಹ್ಞೂ. ಸೂಪರ್, ನಿಮ್ಮ ಥರ ಇರಬೇಕು.
ಹಾಂ
ಪ್ರತಿಯೊಂದು ಮನೆಯಲ್ಲೂ ಟೈಮ್ ಸೆನ್ಸ್ ಅನ್ನೋದೊಂದು ಕಲಿಸ್ಬೇಕು ಅನ್ನೋದು ನಂದು.
ಹಾಂ ಹಾಂ ಹಾಂ, ಟೈಮು ಅಂದರೆ ಟೈಮು.
ಸೊ ಮಕ್ಕಳು ಇವಾಗಂತೂ ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಈವನ್ ನನ್ನ ಮಕ್ಳಿಗೂ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳು ಅಷ್ಟೇ, ನಾವು ಫೋನ್ ಇಟ್ಕೊಂಡ್ರೆ ನಾನು ಬೈತಾ ಇರ್ತೀನಿ.
ಹ್ಞೂ,
ಆದರೆ ಮೊಂಡ್ರು ಇವಾಗ.
ಕೇಳಲ್ಲ
ಅದರಲ್ಲೂ ಓದಿ ಒಂದು ಕೆಲ್ಸಕ್ಕಂತ ಹೋಗಬೇಕು.
ಕೆಲಸ.
ಹೌದು
ಹ್ಞೂ, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು ಇವಾಗ.
ಹೌದೌದು.
ಓದಿದ್ರೇ ಅವ್ರದ್ದು ಲೈಫ್ ಮುಂದೆ ಅನ್ನೋದು ಚೆನ್ನಾಗಿರುತ್ತೆ.
ಹಾಂ,
ಇವಾಗ ನಾನು ಆವಾಗ ಅಷ್ಟು ಇದು ಇಲ್ಲ ಅಂದರೂ ನನ್ನ ಮಕ್ಕಳು ಏನೇ ಬಟ್ ಒಂದು ಏನೇ ಒಬ್ಬೊಬ್ಬರು ಒಂದೊಂದು ಥರ ಕೆಲಸ ಮಾಡ್ತಾರೆ, ಉದ್ಯೋಗ ಮಾಡ್ಕೊಂಡು ಹೋಗ್ತಿದ್ದಾರೆ.
ಒಬ್ಬೊಬ್ಬರು ಒಂದು ಒಂದೊಂದು ಉದ್ಯೋಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಮ್ಮ. ಹಾಂ, ಯಾರೂ ಎಲ್ಲೂ
ಹಾಂ ಹಾಂ, ಎಲ್ಲೂ ಇವಾಗಲೂ ಎಲ್ಲೂ ಹೋಗಲ್ಲ ಅವರು.
ಹಾಂ, ಅವ್ರವ್ರ ಉದ್ಯೋಗನ ಅವ್ರು ರೂಪಿಸ್ಕೊಂಡಿದ್ದಾರೆ.
ಅವ್ರ ಮನೆ ಆಯಿತು, ಅವ್ರ ಕೆಲಸ. ಹಾಂ, ಅವ್ರು ಇವಾಗಲೂ ಎಲ್ಲೆಲ್ಲೂ ಹೋಗಲ್ಲ.
ಹ್ಞೂ.
ಏನು ಮನೆ ಆಯಿತು, ಅವರು ಕೆಲಸ.
ಅದೆಲ್ಲ ನೀವು ಕೊಟ್ಟಿರೋ ಸಂಸ್ಕಾರ.
ಹಾಂ, ನಾನು ಕೊಟ್ಟಿರೋ ಸಂಸ್ಕಾರ ಅದು.
ನನಗೆ ಆ್ಯಕ್ಚುಲಿ ತುಂಬಾ ಖುಷಿ. ನೀವೆಲ್ಲ ಆರು ಜನಕ್ಕೂ ಅಷ್ಟೇ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಾ. ಸೊ ಎಲ್ಲೂ ಯಾರೂ ಎಡವಿಲ್ಲ.
ಎಲ್ಲೂ ಒಬ್ಬರು ಎಡವಿಲ್ಲಮ್ಮ.
ನಂದು ಬಿಡು ಹೆಣ್ಣು ಹೆಣ್ಮಗಳು.
ಹಾಂ ಹಾಂ, ಐದು ಮಕ್ಕಳು ಎಡವಿಲ್ಲ.
ಸೊ ಐದು ಜನ ಗಂಡು ಮಕ್ಕಳಿಗೂ ನೀನು ತುಂಬ ಪುಣ್ಯವಂತೆ ಅಮ್ಮ, ಅಲ್ಲ?
ಹಾಂ, ಹೌದು. ಮತ್ತು ನನಗೆ ಒಂದಿನ ಬಿಟ್ಟು ಇರೋಂಗಿಲ್ಲ. ನನ್ನ ಬೆಂಗಳೂರು ಮಗ ಆದರೂ ಅಷ್ಟೇ, ಈ ಮಕ್ಕಳಾದರೂ ಅಷ್ಟೇ, ಬಂದು ನನಗೆ ಭೇಟಿಯಾಗಿ ಹೋಗ್ತಾರೆ ಅವ್ರು ದಿವಸ.
ಡೈಲಿ ಕಾಲಲ್ಲಾದರೂ ಮಾತಾಡ್ತಾರೆ, ಇಲ್ಲ ಬಂದು ಭೇಟಿ ಮಾಡಿ.
ಕಾಲ್ ಮಾಡ್ತಾರೆ ದಿವಸ, ಎರಡು ಸಲ ಕಾಲ್ ಮಾಡ್ತಾರೆ. ಹ್ಞೂ, ಬಂದು ನಾನು ಊರಿಗೆ ಹೋಗ್ಬಿಟ್ರೆ ಅವ್ರು.
ಅಮ್ಮ ಊರಿಗೆ ಹೋದರೆ, <laughs> ನಮ್ಮಮ್ಮ ಊರಿಗೆ ಹೋದರೆ ಫ್ರೆಂಡ್ಸ್, ಸೊ ಅಮ್ಮನ ಜೊತೆಗೆ ನಮ್ಮ ಮಾಮಿಯೊಬ್ಬರು ಇದ್ದಾರೆ. ಸೊ ನಮ್ಮಮ್ಮಂಗೆ ಫೇವ್ರೇಟ್ ಅವರು.
ಹ್ಞೂ,
ಸೊ ಅವ್ರ ಜೊತೆಗೆ ಹೋದರೆ ಏನು ನೀವು ಎಮ್ ಎಲ್ ಎನ ಏನು ಅಷ್ಟು ಸರ್ತಿ ನಿಮ್ಮ ಮಕ್ಕಳು ಫೋನ್ ಮಾಡ್ತಾರೆ ಅಂತ ಹೇಳಿ, ಅಮ್ಮ ಟ್ಯಾಬ್ಲೆಟ್ಸ್ ತೊಗೊಂಡ, ಅಮ್ಮ ತಿಂಡಿ ತಿಂದ, ಅಮ್ಮ ಜಾಸ್ತಿ ಬಗ್ಬೇಡ, ಜಾಸ್ತಿ ಎಲ್ಲೂ ಹೋಗಬೇಡ, ಮತ್ತು ಕಾಲು ನೋವುತ್ತೆ ನಿಮಗೆ ಅಂತ ಇಷ್ಟು ಅವರೆಲ್ಲ.
ಹಾಂ, ನಾನು ಎಲ್ಲ ಹೋಗ್ಬಿಟ್ರೆ ನಾನು ಎಲ್ಲಿ ಹೋದ್ರೂ ಎಲ್ಲರಿಗೂ ಫೋನ್ ಮಾಡ್ತಾರೆ ಪಾಪ.
ಹ್ಞೂ ಹ್ಞೂ
ನಮ್ಮ ಅತ್ತಿಗೆಯವರೆಲ್ಲ ಅದೇ ಅಂತಾರೆ, ಏನು ನಿಮ್ಮ ಮಕ್ಕಳು ಹಂಗೆ ಫೋನ್ ಮಾಡಿದ್ದೇ ಮಾಡಿದ್ದೆ ಮಾಡಿದ್ದೇ ಮಾಡಿದ್ದು ಅಂತಾರೆ.
ಬಿಟ್ಟಿರಲ್ಲ. ಹ್ಞೂ ಹ್ಞೂ
ಏನು ಅವರು ಬಿಟ್ಟು ಇರೋಕ್ಕಾಗಲ್ಲ, ಒಟ್ಟು ಎಲ್ಲಾದರೂ ಹೋದ್ರೆ ಅಷ್ಟು ಸೇಫಾಗಿ ಕರ್ಕೊಂಡ್ಬರ್ತಾರೆ ನನಗೆ, ಕರ್ಕೊಂಡ್ಬರ್ತಾರೆ.
ಹೌದು. ಹ್ಞೂ ದೀಪಣ್ಣ ಅಂತೂ ಹೇ ಒಂದು ಮಾತು ಬೇಡವೇ ಬೇಡ ದೀಪಣ್ಣ.
ಅಯ್ಯೋ ಅವನು ಎಲ್ಲ ಏ ಟು ಝೆಡ್ ನೋಡ್ಕೋದ್ರೊಳಗೆ ಅಷ್ಟು ಸೇಫ್ ಮಾಡಿ ನೋಡ್ಕೊತಾನೆ.
ಹ್ಞೂ ಬೆಳಗ್ಗೆಯಿಂದ ಸಂಜೆವರೆಗೂ ಟ್ವೆಂಟಿ ಫೋರ್ ಅವರ್ಸ್ ನಿನ್ನ ಜೊತೆಗೆ ಅವರೇ ಇರ್ತಾರೆ.
ಹ್ಞೂ, ಅವರೇ ಇರ್ತಾರೆ.
ಸೊ ಎಲ್ಲರೂ ಬಂದು ಮಾತಾಡ್ಸಿ ಹೋಗ್ತಾರೆ, ಬಟ್ ಇಪ್ಪತ್ನಾಲ್ಕು ಗಂಟೆ ದೀಪಣ್ಣನೇ ಇರೋದು.
ಹಾಂ, ಇವನೇ ಮಾತ್ರ ಇವನ. ಹ್ಞೂ ಹ್ಞೂ,
ಸೊ ಪ್ರತಿಯೊಂದು ನಿಮ್ಮದು ಏನು ಬೇಕು ಬೇಡ, ನಿಮಗೇನು ಇಷ್ಟ ಕಷ್ಟ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಬೇಡ ಅನ್ನೋದು ಎಲ್ಲ. ಹಾಂ, ಎಲ್ಲ ಅವನೇ. ಹೌದು,
ಸೊ ನೀನಂತೂ ದೀಪಣ್ಣನ ಸೊ ತುಂಬಾ ಲಕ್ಕಿ.
ನಾನು ಇದೇ ಸಲ ಹಾಂ ಲಕ್ಕಿನೇ ನಾನು.
ಹೌದು ಹೌದು.
ನಮ್ಮ ದೀಪು ಸಲುವಾಗಿ ನಾನು ಲಕ್ಕಿನೇ, ನನಗೆಲ್ಲ ನೋಡ್ಕೊತಾನೆ.
ಸುಮಾರು ಜನ ನನಗೂ ಕಮೆಂಟ್ ಹಾಕ್ತಾ ಇರ್ತಾರೆ, ದೀಪಣ್ಣ ಸೂಪರ್, ದೀಪಣ್ಣ ಸೂಪರು, ಆಮೇಲೆ ಅಮ್ಮನ ಜೊತೆಗೆ ಇದ್ದು ನೋಡ್ಕೋತಾ ಇದ್ದಾರೆ ಅಂದರೆ ತುಂಬಾ ಖುಷಿ ದೀಪಣ್ಣಂಗೆ ನೋಡಿದ್ರೆ ಅಂತ.
ಹ್ಞೂ, ನಿಜ ಅಂದರೆ ನಾನು ಪುಣ್ಯ ಮಾಡಿದ್ದೀನಿ.
ಸೊ ಆ ಕಮೆಂಟೆಲ್ಲ ಮಾಡ್ತಾರೆ, ಅದು ನಂಗೆ ತುಂಬ ಖುಷಿ, ದೀಪಣ್ಣಂಗೂ ಇಷ್ಟಪಡ್ತಾರೆ ಅಂತ ಹೇಳಿ.
ಹ್ಞೂ, ಆ ಥರನೇ ನೋಡ್ಕೊತಾನೆ ನನಗೆ ಎಲ್ಲ ಒಂದು ಚೂರು ಇದು ಮಾಡಬೇಡ, ಏನಾದರೂ ಸ್ವಲ್ಪ ಹಾಂ ಎಲ್ಲ ಅವನೇ.
ಸೊ ಆ ಥರ ಮಕ್ಕಳು ಮತ್ತು ನಿಮ್ಗೆ ಏನು ಬೇಕು ಏನಿಲ್ಲ ಎಲ್ಲನೂ ತರ್ತಾರೆ ಅವರು.
ಹ್ಞೂ, ನಾನು ಹೇಳೋದೇ ಬೇಡ, ಎಲ್ಲ ಅವನೇ ತರ್ತಾನೆ.
ಏನಾದರೂ ನಿಮಗೆ ಕಾಲು ನೋವ್ತಾ ಅಂದರೆ ನಿಮ್ಮ ಕೆಲಸನೂ ಮಾಡಿಸೋದಿಲ್ಲ ಅವರು, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು.
ಹಾಂ ಹಾಂ ಹಾಂ, ಏ ಇಲ್ಲಪ್ಪ, ಭಾಳ ಇದು ಭಾಳ ಪ್ರೀತಿಯಿಂದ ನೋಡ್ಕೊತಾನೆ ಅಂದರೆ ನಮ್ಮ ದೀಪು ಲಕ್ಕಿನೇ.
ಹ್ಞೂ ಹ್ಞೂ ಲಕ್ಕಿಮ್ಮ ನೀನು. ಐದು ಗಂಡು ಮಕ್ಕಳು, ಸೊ ಐದೂ ಒಂದು ಸೊಟ್ಟ ಇದ್ದಾರೆ ಬಟ್ಟ ಇದ್ದಾರೆ ಅನ್ನೋಂಗಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ
ಒಬ್ಬರೇ ಹೆಣ್ಮಗ. ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರಪ್ಪ, ಒಬ್ಬರು ಸೊಟ್ಟ ಇಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ.
ಅಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ.
ಬಂದು ಹೋಗ್ತಾರೆ.
ಏನು ಅವ್ರವ್ರವ್ರವ್ರು ಇಲ್ಲೇ ಇಲ್ಲೇ ಹತ್ತಿರ ಇದ್ದಾರೆ, ಜೊತೆಗಿಲ್ಲ ಅಂತ ಅಂದ್ರೂ ತುಂಬಾ ಪ್ರೀತಿಯಿಂದ ತುಂಬಾ ಮುತುವರ್ಜಿಯಿಂದ ನೋಡ್ಕೋತಾರೆ ಅಮ್ಮಂಗೆ.
ಹ್ಞೂ, ಹಾಂ, ನೋಡ್ಕೊತಾರೆ. ಹೌದು.
ಸೊ ನಮ್ಮಮ್ಮ ಒಂದು ಮಾತು ಬೇರೆ ಇಲ್ಲ, ಲಕ್ಕಿ ಅಂದರೆ ಲಕ್ಕಿ ನಮ್ಮಮ್ಮ ಅಲ್ವೇನಮ್ಮ?
ಹ್ಞೂ, ಹೌದು ಹೌದು. ಒಬ್ಬರು ನನಗೆ ಸರದು ಕುತ್ಕೊಳ್ಳೋದಂಗಿಲ್ಲ, ಮಕ್ಕಳಾಗಲಿ ಸೊಸೆಯರಾಗಲಿ, ಸೊಸೆಯರು ಅಷ್ಟೇ.
ಹೌದು. ಒಂದು ದಿನಕ್ಕೂ ಸೊಸೆನೂ ಅಷ್ಟೇ. ನಾನು ನಮ್ಮಮ್ಮಂಗೆ ಪ್ರತಿ ಸತಿನೂ ಹೇಳ್ತಾ ಇರ್ತೀನಿ, ಮಕ್ಕಳು ಚೆನ್ನಾಗಿದ್ದಾರೆ ಆದರೆ ಸೊಸೆರು ಕೂಡ ಚೆನ್ನಾಗಿದ್ದಾರಮ್ಮ, ನಿನಗೆ ತುಂಬ ಒಳ್ಳೆ ಸೊಸೆಂದರು ಸಿಕ್ಕಿದ್ದಾರೆ ಅಂತ ಹೇಳಿ.
ಹಾಂ, ಹೌದು. ನನಗೇನೋ ಒಂದು ಮಾತು ಅನ್ನೋದು ಬಿಡ್ರಿ ಎದುರಿಗೆ.
ನಾಲ್ಕು ಜನ ಸೊಸೆರಿದ್ದಾರೆ. ಸೊ ಏನು ಡೈಲಿ ಅವರು ಬರೋದು ಹೋಗೋದು ಏನಿಲ್ಲ, ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ.
ಹಾಂ, ಇಲ್ಲ.
ಸಿಕ್ಕಾಗ ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿದ್ದಾರೆ.
ಹ್ಞೂ,
ಮಕ್ಕಳ ಜೊತೆಗೆ ಸೊಸೆಂದ್ರೂ ಪಡ್ಕೊಳಕ್ಕೆ ಲಕ್ಕಿ.
ಹಾಂ,
ಅವರು ನೀನಂತ ಅತ್ತೆಗೆ ಪಡೆಯೋಕ್ಕೆ ತುಂಬಾ ಲಕ್ಕಿ.
ಹಾಂ, ನಾವು ಹಾಂ, ಏನು ಕೇಳಲ್ಲಪ್ಪ, ಏನು ಮಾಡಲ್ಲಪ್ಪ, ಚೆನ್ನಾಗಿದ್ದರೆ ಸಾಕಂತೆ ಅಷ್ಟೇ.
ನೀನು ಏನು ಕೇಳೋದೇ ಇಲ್ಲಲ್ಲ ಅವರಿಗೆ, ಎಲ್ಲಿ ಹೋಗ್ತೀರಾ, ಏನು ತಿಂತೀರಾ, ಏನು ತಗೋತೀರಾ, ನನಗೂ ತಂದ್ಕೊಡ್ರಿ, ನನಗೆ ತರದೆ ನೀವು, ಅದೆಲ್ಲ ಇಲ್ಲ.
ಏನಿಲ್ಲಪ್ಪ, ಇಲ್ಲ ಇಲ್ಲ.
ನೋಡಿ ಫ್ರೆಂಡ್ಸ್,
ನಾನು ಹಿಂಗೆ ಕೊಡು ಅಂತ ಕೇಳೋಲ್ಲ,
ಅಲ್ಲ ಕೊಡ್ತೀರಾ ಕೊಡು ಅಂತ ಕೇಳಲ್ಲ,
ಕೊಟ್ಟೆ ಈಗ ಕೊಡು ಅಂತ ಕೇಳಲ್ಲ ಅದು.
ಅದೇ ನಿಮ್ಮಲ್ಲಿರೋ ಒಳ್ಳೆ ಗುಣಗಳು.
ಹಾಂ, ಮತ್ತೆ ನಾನೇ
ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಇಷ್ಟಪಡ್ತಾರೆ, ನನ್ನ ಫ್ಯಾಮಿಲಿನ ನೋಡಿ ಅವ್ರು ನನ್ನ ಇಷ್ಟಪಡ್ತಾರೆ.
ಹಾಂ,
ನನ್ನ ನೋಡಿ ಇಷ್ಟಪಟ್ಟಿದ್ದಕ್ಕಿಂತ ನಿಮ್ಮ ಫ್ಯಾಮಿಲಿ, ಸೊ ನಿಮ್ಮ ಫ್ಯಾಮಿಲಿ ಅಂದರೆ ನನ್ನ ಅಮ್ಮನ ಫ್ಯಾಮಿಲಿ, ಅಣ್ಣಂದ್ರು ಫ್ಯಾ ಅವರೆಲ್ಲ ಬರೀ ನೋಡಿನೇ ಇಷ್ಟಪಟ್ಟಿದ್ದಾರೆ ಅವರು.
ಅಷ್ಟೇ ಅಲ್ಲ, ನಮ್ಮ ಅಣ್ಣನ ಮಕ್ಕಳು, ನಮ್ಮ ತಮ್ಮನ ಮಕ್ಕಳು ಎಲ್ಲ ನನಗೆ ತುಂಬಾ ಇಷ್ಟಪಡ್ತಾರೆ. ಅಂದರೆ ಎಲ್ಲರೂ ಇಷ್ಟಪಡ್ತಾರೆ ನನಗೆ.
ನಮ್ಮಮ್ಮ ಒಂಥರ ಫ್ಯಾಮಿಲಿ
ಅವ್ರ ಅಳಿಯಂದ್ರು ಸಹ ನನಗೆ ಇಷ್ಟಪಡ್ತಾರೆ.
ಅಲ್ಲ, ನಿಮ್ಮ ತಮ್ಮಂದರು ಅಣ್ಣಂದರು.
ಓ, ತಮ್ಮನ ತಮ್ಮನ ಅಳಿಯಂದರು, ಅಣ್ಣನ ಅಳಿಯಂದರು ಎಲ್ಲರೂ ಇಷ್ಟಪಡ್ತಾರೆ.
ಅವರೆಲ್ಲ ತುಂಬಾ ಆಸೆ ಮಾಡಿ.
ಒಂಥರ ಅವ್ರ ಮಕ್ಕಳು ಸಹ ಮಕ್ಕಳು ಸಹ ನನಗೆ ಬಾಯಕ ಆಂಟಿ, ಬಾಯಕ ಅಜ್ಜಿ, ಬಾಯಕ ಅಜ್ಜಿ ಅಂತಾರೆ.
ಹಾಂ ಹೌದು,
ಎಲ್ಲರೂ ಇಷ್ಟಪಡ್ತಾರೆ. ಪಾಪ ಅನ್ಬಾರ್ದು ಸುಮ್ಮನೆ.
ನಮ್ಮ ಫ್ಯಾಮಿಲಿನೇ ಅಂತಲ್ಲ, ನಮ್ಮಮ್ಮ ತವ್ರ ಮನೆ ಕಡೆಯವರು ಅಷ್ಟೇ.
ಓ, ಅವ್ರ ಮನೆಯವ್ರ ಕಡೆ ಅವ್ರ ಅಳಿಯಂದರು.
ಸೊ ನಮ್ಮಮ್ಮಂಗೆ ಇಷ್ಟು ವಯಸ್ಸಾದ್ರೂ ಅವರನ್ನು ಕರೆಸಿ, ಅವ್ರ ಮಕ್ಕಳು ಅಷ್ಟೇ ತುಂಬಾ ಆಸೆ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ, ಅವ್ರ ಮಕ್ಕಳು, ಅವ್ರ ಅಳಿಯಂದರು.
ಸೊ ಇರಿ, ಹೋಗಬೇಡಿ, ಒಂದು ಎಂಟು ದಿನ ಇರು, ಇದ್ದು ಹೋಗಿ ಅಂತೀರ.
ಹಾಂ
ಬಟ್ ನಮ್ಮಮ್ಮ ಅಣ್ಣಂಗೆ ಒಬ್ಬನಿಗೆ ಬಿಟ್ಟು ಹೋಗೋದಿಲ್ಲ.
ಹಾಂ, ಎಲ್ಲರೂ ಇಷ್ಟಪಡ್ತಾರಪ್ಪ. ಯಾಕೆ ಪಾಪ ಅನ್ಬೇಕು ಹಾಸನದವರು.
ಟೋಟಲಿ ನಮ್ಮ ಇಡೀ ಫ್ಯಾಮಿಲಿನೇ ತುಂಬ ಇಷ್ಟಪಡ್ತಾರೆ ನಮ್ಮಮ್ಮನ.
ಹಾಂ
ಸೊ ನಮ್ಮಮ್ಮ ಯಾರ ಹತ್ರನೂ ಆ ಥರ ರೂಡಾಗಿ ಮಾತಾಡೋದಿಲ್ಲ. ಸೊ ಯಾರಿಗೂ ಉಪದೇಶ ಕೊಡೋಕೆ ಹೋಗೋದಿಲ್ಲ.
ಹಾಂ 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 ಹಾಂ,
ಸೊ ಚೆನ್ನಾಗಿಲ್ಲ, ಏನಾದರೂ ಮಾಡಬಾರ್ದು ಅಂದರೆ ಮಾಡಬಾರ್ದು, ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ ಬಿಟ್ಟರೆ ಉಪದೇಶ ಹೇಳ್ಕೊಂಡು ನಮ್ಮ ಅಮ್ಮಂದೇ ನಡಿಬೇಕು ಅಂತ ಏನಿಲ್ಲ.
ಎಲ್ಲರನ್ನೇ ತುಂಬಾ ಇಷ್ಟಪಡ್ತಾರೆ.
ಆಮೇಲೆ ನಿಮ್ಮ ತಮ್ಮನ ಹೆಂಡತಿ ನಿಮಗೆ ತುಂಬ ಇಷ್ಟ ಪಡ್ತಾರಲ್ಲ, ಒಂಥರ ಫ್ರೆಂಡ್ಸು.
ಹಾಂ, ನಮ್ಮ ತಮ್ಮನ ಹೆಂಡತಿ ತುಂಬಾ, ನಮ್ಮದು ಅವ್ರದ್ದು ಬಾಂಡಿಂಗ್ ಭಾಳ ತುಂಬಾ ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ ಬಾಂಡಿಂಗ್.
ಅವ್ರ ಮದುವೆ ಆಗಿಂದಲೂ ಇವಾಗಲೂ ಒಂದು ಇದು ಎಲ್ಲಿ ಹೋದ್ರೂ ಬರ್ರಿ ಬರ್ರಿ ಅಂತಾರೆ ಅವರು.
ಹ್ಞೂ ಹ್ಞೂ
ನಂದು ಅವ್ರದ್ದು ಭಾಳ ಭಾಳ ಅಂದರೆ ಭಾಳನೇ.
ಅಲ್ಲ. ಸೊ ಫ್ರೆಂಡ್ಸ್, ಹೇಗೆ ನಮ್ಮಮ್ಮ ಏನು ಹೇಳಿದ್ದು ನಿಮಗೆ ಇಷ್ಟ ಆಯಿತಾ? ಸೊ ನಮ್ಮಮ್ಮ ಏನು ಹೇಳ್ತೀರಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ಗೆ?
ಲೈಕ್ ಮಾಡಿ, ಶೇರ್ ಮಾಡಿ ಅಂತೀನಿ ನಾನು.
<laughs> ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ.
ಹಾಂ, ಎಲ್ಲರೂ ಮಾಡಿಕೊಂಡು. ಹಾಂ
ಸೊ ಪೂರ್ತಿ ವಿಡಿಯೋ ನೋಡ್ಕೊಂಡ್ಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇಷ್ಟು ನಮ್ಮಮ್ಮ ಹೇಳ್ತಾರೆ.
ಹಾಂ
ಆ್ಯಕ್ಚುಲಿ ನಮ್ಮಮ್ಮನ ಆಸೆನೇ ನಾನು ಯೂಟ್ಯೂಬ್ ಮಾಡ್ಲಿಕ್ಕೆ ಕಾರಣ. ನಾನು ಮಿಡಲಲ್ಲಿ ಬಿಟ್ಟಿದಾಗ ನಮ್ಮಮ್ಮನೇ ಮಾಡು ಮಾಡು ಅಂತ ಹೇಳ್ತಾ ಇರೋದು.
ಹ್ಞೂ
ಸೊ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹಾಂ
ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣಮ್ಮ.
ಹಾಂ, ಆಯಿತು. ಐದು ಗಂಟೆ ಆಯ್ತು ಪೂಜೆದು.
ಪೂಜೆಗೆ ಲೇಟ್ ಆಯಿತು, ಸೊ ಇವಾಗ ರೆಡಿ ಆಗಬೇಕು. Okay friends, so ನಮ್ಮಮ್ಮ ಮಾತಾಡ್ತಾರೆ, ಬಟ್ ಸ್ವಲ್ಪ ವೀಡಿಯೋ ಮುಂದೆ ಬಂದು ಬರಲಿಕ್ಕೆ ಸ್ವಲ್ಪ ಒಂಥರ ಮುಜುಗರ ಆಗುತ್ತೆ, ಅವರು ಜಾಸ್ತಿ ಬರೋದಿಲ್ಲ.
okay okay, ನಾಚಿಕೆ.
ಸೊ ಮಾತಾಡ್ತಾರೆ ಚೆನ್ನಾಗೆ. ಬಟ್ ನಿಮಗೆ ನಮ್ಮಮ್ಮ ಮಾತಾಡಿದ್ದು ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.
Bye bye bye.